ಸ್ನೇಹಿತರೆ ನಮಸ್ಕಾರ. ಇವತ್ತು ಕರ್ನಾಟಕ ವಿಶ್ವ ಮಾನವ ಸೇವಾ ಟ್ರಸ್ಟ್ ವೃದ್ಧಾಶ್ರಮಕ್ಕೆ ಬಂದಿದ್ದೀನಿ. ಇಲ್ಲಿ ತುಂಬ ಹಿರಿಯರು ಇದ್ದಾರೆ. ಇವರಿಗೆಲ್ಲ ತುಂಬ ಚೆನ್ನಾಗಿ ನೋಡ್ಕೊತಿರೋದು ನಮ್ಮ ಪ್ರಸನ್ನ ಅವರು. ತುಂಬ ಅದ್ಭುತವಾಗಿ ನೋಡ್ಕೊತಾ ಇದ್ದಾರೆ. ಸುಮಾರು ಒಂದು 50-60 ಜನ ಇದ್ದಾರೆ. ಇವರಿಗೆಲ್ಲ ಯಾವ ರೀತಿ ನೋಡ್ಕೊತಾ ಇದ್ದಾರೆ ಮತ್ತು ಇವ್ರು ಯಾರ್ಯಾರು, ಸ್ವಲ್ಪ ಒಂದು ಕೆಲವ್ರದ್ದು ಇಬ್ಬರದು ಡೀಟೇಲ್ಸ್ ಹೇಳ್ತೀನಿ. ಅವರು ನಮ್ಮ ಜೊತೆ ಕುಂದಿರ್ಸ್ಕೊಂಡು ಯಾವ ರೀತಿ ಇದ್ದಾರೆ, ಅವ್ರ ಮಕ್ಕಳು ಎಲ್ಲಿದ್ದಾರೆ, ಹೆಂಗಿದ್ದಾರೆ, ಅವ್ರನ್ನ ಎಲ್ಲ ಸಮಸ್ಯೆಗಳನ್ನು ಹೇಳ್ತೀನಿ. ದಯವಿಟ್ಟು ಪೂರ್ತಿ ಕೇಳಿ. ನಾವು ನಮ್ಮ ಮಕ್ಕಳನ್ನು ಕಷ್ಟ ಬಿದ್ದು ಓದಿಸಿ ಸಾಕಿ ಸಲುಹಿ ಕೊನೆಗೆ ನಮ್ಮನ್ನು ಏನು ಮಾಡ್ತಾರೆ ಅನ್ನೋದ ಒಂದು ಕತೆ, ಇಬ್ಬರ ಕತೆ ಭಾಳ ಅದ್ಭುತವಾಗಿದೆ. ನೀವು ನೋಡಲೇಬೇಕು. ಅವರು ಇಲ್ಲಿ, ಮಕ್ಕಳು ಅಮೇರಿಕದಲ್ಲಿ. ನೋಡಿ ಸ್ನೇಹಿತರೆ, ಇವರು ತಂದೆ ತಾಯಿಯರು ಇಲ್ಲಿದ್ದಾರೆ, ಈ ಆಶ್ರಮದಲ್ಲಿದ್ದಾರೆ. ಯಾಕಂದರೆ ಇವರು ಬೇರೆಯವ್ರನ್ನ ಅವ್ರನ್ನೇ ತೋರ್ಸೋದು ಬಾರ್ದಂತ ಇವ್ರನ್ನ ಕರ್ಕೊಂಬಂದು ಕುಂದಿಸ್ಕೊಂಡಿದ್ದೀನಿ. ಏನಪ್ಪ ಅಂದರೆ ಅವರ ಮಕ್ಕಳು ಅಮೇರಿಕದಲ್ಲಿದ್ದಾರೆ, ಅವರು ಇಲ್ಲಿದ್ದಾರೆ. ಇವತ್ತು ಕಷ್ಟ ಬಿದ್ದು ಓದಿಸಿ ಇವತ್ತು ದೊಡ್ಡವ್ರನ್ನ ಮಾಡಿ ಬೇರೆ ದೇಶಕ್ಕೆ ಕಳಿಸಿ ಇವತ್ತು ತಂದೆ ತಾಯಿ ಇಲ್ಲಿರೋಂಥ ಪರಿಸ್ಥಿತಿ ಬಂದಿದೆ. ನೋಡಿ ಹೆಂಗಿದೆ ಇವತ್ತಿನ ಮಕ್ಕಳ ಕತೆ. ನಾವು ನನ್ನ ಮಕ್ಕಳು ಚೆನ್ನಾಗಿರಬೇಕು, ನನ್ನ ಮಕ್ಕಳು ದೊಡ್ಡ ದೊಡ್ಡ ಆಫೀಸರ್ ಆಗಬೇಕು ಅಂತಂದೇಳಿ ಎಲ್ಲ ತಂದೆ ತಾಯಿಗಳು ಮಕ್ಕಳು ಹಾಳಾಗೋಗ್ಲಿ ಅಂತ ಯಾರು ಇಷ್ಟಪಡಲ್ಲ. ಎಲ್ಲ ತಂದೆ ತಾಯಿ ಕೂಡ ಮಕ್ಕಳು ಚೆನ್ನಾಗಿರಬೇಕು, ಮಕ್ಕಳು ಬೇರೆಯವ್ರ ಥರ ಆಗಬೇಕು, ನನ್ನ ಮಕ್ಕಳು ಅವ್ರ ಥರ ಆಗಬೇಕು, ಇವ್ರ ಥರ ಆಗಬೇಕು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಓದಿಸಿ ಅವ್ರನ್ನ ಇಷ್ಟೆಲ್ಲ ಮಾಡಿ ಇವತ್ತು ದೂರದ ದೇಶಕ್ಕೆ ಕಳಿಸಿ ಇವತ್ತು ಏನಾದರೂ ಕೂಡ ಯಾವ ರೀತಿ ಆದರೂ ಕೂಡ ಬಂದು ಯಾರು ನೋಡ್ತಾ ಇಲ್ಲ. ಇವತ್ತು ಕೆಲವರು ಅಲ್ಲೆಲ್ಲೋ ಇದ್ದರು, ಅವ್ರ ಮಕ್ಕಳೆಲ್ಲ ಅಮೇರಿಕದಲ್ಲಿದ್ದಾರೆ. ಆದರೆ ಇಲ್ಲಿ ಬಾಡಿಗೆ ಕಟ್ಟದಂಗೆ ಒಂದು ವರ್ಷದಿಂದ ಯಾವುದೇ ಏನೂ ಕಟ್ಟಿಲ್ಲ, ಅವ್ರಿಗೆ ಏನೂ ಮಾಡಿಲ್ಲ. ಅದಕ್ಕೋಸ್ಕರನೇ ನಮ್ಮ ಪ್ರಸನ್ನ ಸರ್ ಅವರಿಗೆ ಫೋನ್ ಮಾಡಿ ಕರ್ಸಿದ್ದಕ್ಕೆ ಕರ್ಕೊಂಬಂದು ಇಲ್ಲಿ ತಂದೆ ತಾಯಿನ ಬಿಟ್ಟೋಗಿದ್ದಾರೆ. ಇವತ್ತು ಅವ್ರು ಯಾರೂ ಕಾಂಟ್ಯಾಕ್ಟ್ ಇಲ್ಲ, ಯಾರು ಕೂಡ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ, ಅವ್ರು ಎಲ್ಲಿದ್ದಾರೆ ಅನ್ನೋದು ಗೊತ್ತಿಲ್ಲ. ಹಿಂಗಾದರೆ ಮಕ್ಕಳನ್ನ ಯಾಕೆ ಹುಟ್ಟಿಸ್ಬೇಕು? ಇವತ್ತಿನ ಜನ್ರೇಷನ್ ಏನಿದೆಯಲ್ಲ, ನೀವು ನಿಜವಾಗ್ಲೂ ಮಕ್ಕಳನ್ನ ಯಾವ ರೀತಿ ಬೆಳೆಸ್ಬೇಕಪ್ಪ ಅಂದರೆ, ನೀವು ಕಷ್ಟ ಸುಖ ತೋರ್ಲಿಲ್ಲ ಅಂದ್ರೆ ನಿಮ್ಮ ಆಶ್ರಮನ ಗತಿ. ಅದರಿಂದ ನಿಮ್ಮ ಮಕ್ಕಳನ್ನ ಹುಟ್ಸೋಕ್ ಹೋಗಬೇಡಿ ಇವತ್ತಿನ ಮದುವೆಯಾಗೋರು. ಯಾಕಂದ್ರೆ ಈಗಲೇ ಹಿಂಗೆ ಆಶ್ರಮಗಳು ಇರೋದಕ್ಕೋಸ್ಕರನೇ ಇವತ್ತು ತಂದೆ ತಾಯಿಗಳು ಎಷ್ಟೋ ಜನ ಒಂಥರ ದೇವಸ್ಥಾನದಲ್ಲಿ ಇದ್ದಂಗೆ ಇದ್ದಾರೆ. ಇವತ್ತು ನಮ್ಮ ಕರ್ನಾಟಕದಲ್ಲಿ, ಅದು ಬೆಂಗಳೂರೆಂಬ ಮಹಾ ದೊಡ್ಡ ನಗರದಲ್ಲಿ ಇಂಥ ಆಶ್ರಮಗಳು ಇಲ್ಲ ಅಂದರೆ ಅವರೆಲ್ಲ ಬೀದಿ ಹೆಣ ಆಗಬೇಕಾಗತ್ತೆ ಅಂಥವ್ರಿಗೆ. ಅದಕ್ಕೋಸ್ಕರನೇ ಈ ಸರ್ಕಾರ ಏನಪ್ಪ ಅಂದರೆ ಚೆನ್ನಾಗಿರೋರಿಗೆ ಬಸ್ ಫ್ರೀ ಕೊಟ್ಟಿದೆ, ಚೆನ್ನಾಗಿರೋರಿಗೆ 2000 ರೂಪಾಯಿ ಕೊಡ್ತಾ ಇದೆ ತಿಂಗಳ ತಿಂಗಳ. ಆಮೇಲೆ ಆ ಚೆನ್ನಾಗಿರೋ ಮನೆಗಳಿಗೆ ಎಲ್ಲ ಕರೆಂಟ್ ಫ್ರೀ ಕೊಡ್ತಾ ಇದೆ. ಅದಕ್ಕೋಸ್ಕರನೇ ಸರ್ಕಾರ ಏನು ಮಾಡಬೇಕು, ಅವರು ಖುದ್ದಾಗಿ ಈ ಆರೋಗ್ಯ ಇಲಾಖೆ ಅಂತ ಇರುತ್ತೆ, ಸಮಾಜ ಕಲ್ಯಾಣ ಇಲಾಖೆ ಅಂತ ಇರುತ್ತೆ, ಅವ್ರ ಕಡೆಯಿಂದ ಅವ್ರು ಬಂದು ಏನು ಅವ್ರಿಗೇನು ಸಂಬಳ ಕೊಡ್ತಾರೆ, ಸುಮ್ಮನೆ ಸುಮ್ಮನೆ ಆಫೀಸಲ್ಲಿ ಕುಂತ್ಕೊಂಡು ನಿದ್ದೆ ಮಾಡೋಕ್ಕಲ್ಲ. ಇಂಥ ಕಡೆ ಎಲ್ಲ ಬಂದು ಅವರು ಚೆಕ್ ಮಾಡ್ಕೊಂಡು ಹೋಗಿ ತಿಂಗಳಿಗಿಷ್ಟು ಅಂತ ಇಲ್ಲ ವರ್ಷಕ್ಕಿಷ್ಟು ಅಂತ ಇಂಥ ಆಶ್ರಮಗಳಿಗೆ ಅವರೇ ಬಂದು ಕೂತ್ ನೋಡಿ ಅಂತಂದೇಳಿ ನಾನು ಈ ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದ್ದೀನಿ. ಯಾವುದೇ ಸರ್ಕಾರ ಬರಲಿ, ಕಾಂಗ್ರೆಸ್ ಬರಲಿ, BJP, JDS ಯಾವುದೇ ಬರಲಿ, ಇಂಥ ಆಶ್ರಮಗಳಿಗೆ, ಇಂಥ ವೃದ್ಧಾಶ್ರಮಗಳಿಗೆ ದಯವಿಟ್ಟು ಸರ್ಕಾರದಿಂದ ಸಹಾಯ ಮಾಡಬೇಕು. ನಿಮ್ಮ ಚೆನ್ನಾಗಿರೋರಿಗೇನು ಪುಕ್ಸಟ್ಟೆಗಳು ಕೊಡ್ತಾ ಇದ್ದೀರಲ್ಲ, ಅದಕ್ಕೋಸ್ಕರನೇ ಇವರು ತಮ್ಮ ತನು ಮನ ಎಲ್ಲ ತಮ್ಮ ಜೀವನನೇ ಇವತ್ತು ಈ ವೃದ್ಧರಿಗೋಸ್ಕರ ಇಟ್ಟಿದ್ದಾರೆ. ಅದರಿಂದ ಇಂಥವ್ರಿಗೆ ನೋಡ್ಕೊಳ್ಳೋರಿಗೆ, ಈ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ನೋಡ್ಕೊಳ್ಳೋರಿಗೆ ದಯವಿಟ್ಟು ಸರ್ಕಾರದಿಂದ, ಸರ್ಕಾರ ಅಧಿಕಾರಿಗಳು, ಮಂತ್ರಿಗಳು, ನಿಮ್ಮ ಕೈಲಂತೂ ಇಂಥವು ಮಾಡೋಕ್ಕಾಗಲ್ಲ, ಮಾಡ್ತಾ ಇದ್ದಾರೆ, ಮಾಡೋರಿಗೆ ಸಹಾಯ ಮಾಡಿ ಅಂತಂದು ಹೇಳಿ ನಾನು ಈ ಮುಖಾಂತರ ಕೇಳ್ಕೊತ ಇದ್ದೀನಿ. ದಯವಿಟ್ಟು ನೋಡಿ ಇಂಥವೆಲ್ಲ. ಇವಾಗ ಚೆನ್ನಾಗಿರೋರಿಗೆ ನೀವು ಸರ್ಕಾರದವರು ಫ್ರೀ ಘೋಷಣೆ ಮಾಡ್ತಾ ಇದ್ರಲ್ಲ, ಎಷ್ಟೋ ಜನ 2000 ರೂಪಾಯಿ ಅವಶ್ಯಕತೆ ಇಲ್ಲ, ಎಷ್ಟೋ ಜನಕ್ಕೆ ಫ್ರೀ ಬಸ್ಸು ಅವಶ್ಯಕತೆ ಇಲ್ಲ, ಆದರೂ ಕೂಡ ಅವರೆಲ್ಲ ತಗೊಂತ ಇದ್ದಾರೆ. ಅದರಿಂದ ಅಂಥವ್ರಿಗೆ ಕೊಡೋ ಬದಲು ಕೊಡೋರಿಗೆ ಕೊಡಿ, ಉಪಯೋಗ ಇರೋರಿಗೆ ಕೊಡಿ. ಎಷ್ಟೋ ಜನಕ್ಕೆ ಕಷ್ಟ ಇದೆ, ತೊಂದರೆ ಇದೆ, ಅಂಥವ್ರಿಗೆ ಕೊಡಿ. ಆದರೆ ಯಾರ್ಯಾರು ತಂದೆ ತಾಯಿಗಳನ್ನು ಇಂಥ ಆಶ್ರಮಗಳಲ್ಲಿ ಚೆನ್ನಾಗಿ ನಮ್ಮ ಸ್ವಂತ ತಂದೆ ತಾಯಿನ ತಿರಿ ನೋಡ್ಕೊಂತಾರಲ್ಲ, ಇವ್ರಿಗೆ ಕೊಡಿ ಅಂತಂದೇಳಿ ಈ ಸರ್ಕಾರದ ನಾನು ಮನವಿ ಮಾಡ್ಕೊತ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ. ಮತ್ತು ನಮ್ಮ ಪ್ರಸನ್ನ ಸರ್ ಅವ್ರಿಗೂ ಕೂಡ ಇನ್ನೂ ಹೆಚ್ಚಿನ ಆರೋಗ್ಯ ಶಕ್ತಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತ ಇದ್ದೀನಿ. ನಾನು ನೆಕ್ಸ್ಟ್ ವಯಸ್ಸಾದ ಮೇಲೆ ಏನೂ ಇರಲಿಲ್ಲ ಅಂದರೆ ಇಲ್ಲಿ ಬಂದಿರೋಕ್ಕೆ ನನಗೆ ಅವಕಾಶ ಕೊಡಿ ಸರ್. ನಮಸ್ಕಾರ.
Thank you, thank you.
ನೋಡಿದ್ರಲ್ಲ ಸ್ನೇಹಿತರೆ, ತಂದೆ ತಾಯಿಗಳು ಇಲ್ಲಿದ್ದಾರೆ. ದಯವಿಟ್ಟು ನಾನು ಇದು ಕರ್ನಾಟಕ ವಿಶ್ವ ಮಾನವ ಸೇವಾ ಟ್ರಸ್ಟ್ ಪ್ರಸನ್ನ ನಾಚಿ ಅವರು ಭಾಳ ಅದ್ಭುತವಾಗಿ ನೋಡ್ಕೊತಾ ಇದ್ದಾರೆ. ದಯವಿಟ್ಟು ನಿಮ್ಮ ಕೈಲಾದಷ್ಟು 1 ರೂಪಾಯಿ, 2 ರೂಪಾಯಿ, 3 ಈ ಥರ ನಿಮ್ಮ ಕೈಲಾದಷ್ಟು, ಅವ್ರು ಕೇಳೋದಿಲ್ಲ, ನಾನು ಕೇಳ್ತಾ ಇದ್ದೀನಿ. ಎಲ್ಲೆಲ್ಲೋ ಏನೇನಕ್ಕೋ ನಾವು ಖರ್ಚು ಮಾಡ್ತಾ ಇದ್ದೀವಿ, ಇಂಥದಕ್ಕೆ ಸಹಾಯ ಮಾಡಿ ಅಂತಂದು ಹೇಳಿ ಅವ್ರ ನಂಬರ್ ಹಾಕ್ತೀನಿ. ನೀವು ಫ್ರೀ ಇದ್ದಾಗೆ ಬನ್ನಿ, ಇಂಥ ಕಡೆ ಇಂಥ ಜಾಗಕ್ಕೆ ಬನ್ನಿ ಅಂತಂದು ಹೇಳಿ ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಲ್ಲಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಮತ್ತೊಮ್ಮೆ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಮುಂದೆ ಇದೇ ಥರ ಒಂದು ಒಳ್ಳೊಳ್ಳೆ ಎಪಿಸೋಡುಗಳಲ್ಲಿ ಒಳ್ಳೊಳ್ಳೆ ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ, ನೋಡ್ತಾ ಇರಿ. ನಮಸ್ಕಾರ.